ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಖನಿಜಗಳ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ಪ್ರಪಂಚ ಮತ್ತು ಭಾರತಕ್ಕೆ ಸಂಬಂಧಪಟ್ಟಂತೆ ಖನಿಜಗಳು ಯಾವ ರಾಜ್ಯದಲ್ಲಿ ಯಾವ ದೇಶದಲ್ಲಿ ಹೆಚ್ಚು ಉತ್ಪಾದನೆಯಾಗುತ್ತೆ ಮತ್ತು ಖನಿಜಗಳಿಗೆ ಸಂಬಂಧಪಟ್ಟಂತಹ ಸಂಪೂರ್ಣ ಮಾಹಿತಿಯನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಯಾವ ದೇಶವು ಅಧಿಕ ಕೋಬಾಲ್ಟನ್ನು ಉತ್ಪಾದನೆ ಮಾಡುತ್ತೆ? ಕೋಬಾಲ್ಟನ್ನು ಹೆಚ್ಚು ಉತ್ಪಾದನೆ ಮಾಡುವಂತಹ ದೇಶ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ Democratic Republic of Congo. Congo ಇದೆಯಲ್ಲ, ಇದು ಹೆಚ್ಚು ಕೋಬಾಲ್ಟ್ ಖನಿಜಗಳಿರುವಂತಹ ಒಂದು ದೇಶ ಮತ್ತು ಹೆಚ್ಚು ಉತ್ಪಾದನೆ ಕೂಡ ಮಾಡುತ್ತೆ. Option A is the right answer. ಇನ್ನು ಭಾರತಕ್ಕೆ ಬಂದರೆ ಭಾರತದಲ್ಲಿ ಭಾರತದಲ್ಲಿ ಅಧಿಕ ಕೋಬಾಲ್ಟನ್ನು ಉತ್ಪಾದನೆ ಮಾಡುವಂಥ ರಾಜ್ಯ ಯಾವುದು ಕೇಳಿದ್ರೆ ಒಡಿಸ್ಸಾ ಮತ್ತು ಜಾರ್ಖಂಡ್. ಒಡಿಸ್ಸಾ ಒಡಿಸ್ಸಾದ ನಂತರ ಜಾರ್ಖಂಡ್ನಲ್ಲಿ ಕೋಬಾಲ್ಟನ್ನು ಹೆಚ್ಚು ಉತ್ಪಾದನೆ ಮಾಡಲಾಗುತ್ತೆ. ಇನ್ನು ಕೋಬಾಲ್ಟ್ ಬಗ್ಗೆ ಒಂದು ಇಂಪಾರ್ಟೆಂಟ್ ಅಂಶ ಇದೆ, ಏನು ಕೇಳಿದ್ರೆ ಕೋಬಾಲ್ಟ್ ಸಿಕ್ಸ್ಟಿ ಎನ್ನುವಂತಹ ಒಂದು ಅದಿರನ್ನು ರೇಡಿಯೋ ಐಸೋಟೋಪ್ ಆಗಿ ಬಳಸ್ತಾರೆ. ರೇಡಿಯೋ ಐಸೋಟೋಪ್ ಆಗಿ ಬಳಸ್ತಾರೆ. ಇದರ ಬಳಕೆ ಎಲ್ಲಾಗುತ್ತೆ ಕೇಳಿದ್ರೆ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ, ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ. ಸೊ ಕೋಬಾಲ್ಟ್ ಸಿಕ್ಸ್ಟಿ ಎನ್ನುವಂತಹ ರೇಡಿಯೋ ಐಸೋಟೋಪನ್ನು ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಬಳಸಲಾಗುತ್ತೆ. ಯಾವ ದೇಶವು ಅಧಿಕ ಲಿಥಿಯಂ ಅನ್ನು ಉತ್ಪಾದನೆ ಮಾಡುತ್ತೆ? ಸರಿಯಾದ ಉತ್ತರ Australia. Option C is the right answer. Australia ದೇಶ ಅಧಿಕ ಲಿಥಿಯಂ ಅನ್ನು ಉತ್ಪಾದನೆ ಮಾಡುತ್ತೆ. ಆಸ್ಟ್ರೇಲಿಯಾದ ನಂತರ ಚಿಲಿ ಮತ್ತು ಚಿಲಿ, ಚಿಲಿಯ ನಂತರ ಚೀನಾ, ಈ ಮೂರು ದೇಶಗಳು ಅಧಿಕ ಲಿಥಿಯಂ ಅನ್ನು ಉತ್ಪಾದನೆ ಮಾಡುತ್ತೆ. ಇನ್ನು ಲಿಥಿಯಂ ಅನ್ನ ವೈಟ್ ಗೋಲ್ಡ್ ಅಂತ ಕರೀತಾರೆ. ಯಾವ ಅದಿರನ್ನ ವೈಟ್ ಗೋಲ್ಡ್ ಅಂತ ಕರೀತಾರೆ ಕೇಳಿದ್ರೆ ಲಿಥಿಯಂ ಗೊತ್ತಿರಲಿ, ಲಿಥಿಯಂ ಅನ್ನ ವೈಟ್ ಗೋಲ್ಡ್ ಅಂತ ಕರೀತಾರೆ. ಭಾರತದಲ್ಲಿ ಲಿಥಿಯಂ ಜಮ್ಮು ಕಾಶ್ಮೀರ ಮತ್ತು ಕರ್ನಾಟಕದಲ್ಲಿ, ಜಮ್ಮು ಕಾಶ್ಮೀರದಲ್ಲಿ ಅಧಿಕ ಸಿಗುತ್ತೆ. ಜಮ್ಮು ಕಾಶ್ಮೀರ ಬಿಟ್ಟರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಲಿಥಿಯಮನ್ನು ಉತ್ಪಾದನೆ ಮಾಡಲಾಗುತ್ತೆ. ಯಾವ ದೇಶವು ಅಧಿಕ ಕಬ್ಬಿಣವನ್ನು ರಫ್ತು ಮಾಡುತ್ತೆ? ಪ್ರಶ್ನೆ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಯಾವ ದೇಶವು ಅಧಿಕವಾಗಿ ಕಬ್ಬಿಣವನ್ನು ರಫ್ತು ಮಾಡುತ್ತೆ ಕೇಳಿದ್ರೆ ಸರಿಯಾದ ಉತ್ತರ Australia. Option A is the right answer. Australia ಅಧಿಕವಾಗಿ ಕಬ್ಬಿಣವನ್ನು ರಫ್ತು ಮಾಡುತ್ತೆ. ಹಾಗಾದರೆ ಕಬ್ಬಿಣವನ್ನು ಅಧಿಕವಾಗಿ ಆಮದು ಮಾಡಿಕೊಳ್ಳುವ ದೇಶ ಯಾವುದು? ಅಧಿಕ ಕಬ್ಬಿಣ ಆಮದು ಮಾಡಿಕೊಳ್ಳುವಂಥ ದೇಶ ಯಾವುದು ಕೇಳಿದ್ರೆ ಅದಕ್ಕೆ ಸರಿಯಾದ ಉತ್ತರ ಚೀನಾ. ಚೀನಾ ಹೆಚ್ಚು ಕಬ್ಬಿಣವನ್ನು ಆಮದು ಮಾಡಿಕೊಳ್ಳುತ್ತೆ, ಆಸ್ಟ್ರೇಲಿಯಾ ಹೆಚ್ಚು ರಫ್ತು ಮಾಡುತ್ತೆ. ಇನ್ನು ಭಾರತಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದರೆ ಭಾರತದಲ್ಲಿ ಎರಡು ಬಗೆಯ ಕಬ್ಬಿಣದ ಅದಿರು ಸಿಗುತ್ತೆ. ಒಂದು ಹೆಮಟೈಟ್, ವಿಶೇಷವಾಗಿ ಹೆಮಟೈಟ್ ಮತ್ತು ಮ್ಯಾಗ್ನೆಟೈಟ್. ಹೆಮಟೈಟ್ ಮತ್ತು ಮ್ಯಾಗ್ನೆಟೈಟ್ ಸಿಗುತ್ತೆ ಭಾರತದಲ್ಲಿ. ಕಬ್ಬಿಣದ ಅದಿರುಗಳು ಯಾವಂತ ನೆನ್ಪು ನೋಟ್ ಮಾಡ್ಕೊಳ್ಳಿ, ಹೆಮಟೈಟ್, ಮ್ಯಾಗ್ನೆಟೈಟ್, ಲಿಮೋನೈಟ್ ಮತ್ತು ಸೆಡರೈಟ್ ಅಂತೇಳಿ. ಸೊ ಭಾರತದಲ್ಲಿ ಹೆಮಟೈಟ್ ಅಧಿಕವಾಗಿ ಎಲ್ಲಿ ಸಿಗುತ್ತೆ ನೋಡಿದ್ರೆ ಹೆಮಟೈಟ್ ಒಡಿಸ್ಸಾ ಮತ್ತು ಜಾರ್ಖಂಡ್ನಲ್ಲಿ ಜಾಸ್ತಿ ಸಿಗುತ್ತೆ. ಒಡಿಸ್ಸಾ ಮತ್ತು ಜಾರ್ಖಂಡ್ನಲ್ಲಿ ಹೆಮಟೈಟ್ ಕಬ್ಬಿಣದ ಅದಿರು ಜಾಸ್ತಿ ಸಿಗುತ್ತೆ ಸಿಕ್ಕಿದ್ರೆ, ಮ್ಯಾಗ್ನೆಟೈಟ್ ಕಬ್ಬಿಣದ ಅದಿರು ಎಲ್ಲಿ ಜಾಸ್ತಿ ಸಿಗುತ್ತೆ ಕೇಳಿದ್ರೆ ಕರ್ನಾಟಕ ಮತ್ತು ಆಂಧ್ರ. ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದಲ್ಲಿ ಮ್ಯಾಗ್ನೆಟೈಟ್ ಕಬ್ಬಿಣದ ಅದಿರು ಹೆಚ್ಚು ಸಿಗುತ್ತೆ. ಈ ಅಂಶಗಳು ಕೂಡ ಗೊತ್ತಿರಲಿ. ಯಾವ ದೇಶವು ಅಧಿಕ ಅಲ್ಯೂಮಿನಿಯಂ ಉತ್ಪಾದನೆ ಮಾಡುತ್ತೆ? ಸರಿಯಾದ ಉತ್ತರ China. Option B is the sorry option D is the right answer. China ಅಧಿಕವಾಗಿ ಅಲ್ಯೂಮಿನಿಯಂ ಅನ್ನು ಉತ್ಪಾದನೆ ಮಾಡುತ್ತೆ. ಭಾರತದಲ್ಲಿ ಭಾರತದಲ್ಲಿ ಪ್ರಮುಖ ಅಲ್ಯೂಮಿನಿಯಂ ಕಂಪನಿಗಳು ಯಾವುದು ಕೇಳಿದ್ರೆ ಹಿಂಡಾಲ್ಕೋ, ಹಿಂಡಾಲ್ಕೋ, ನಾಲ್ಕೋ ಮತ್ತು ವೇದಾಂತ್ ವೇದಾಂತ ಈ ಪ್ರಮುಖ ಅಲ್ಯೂಮಿನಿಯಂ ಕಂಪನಿಗಳು ಭಾರತದಲ್ಲಿ ಕಾರ್ಯನಿರ್ವಹಿಸ್ತವೆ. ಯಾವ ದೇಶವು ಅಧಿಕ ನಿಕ್ಕಲ್ ಉತ್ಪಾದನೆ ಮಾಡುತ್ತೆ? ಸರಿಯಾದ ಉತ್ತರ Indonesia. Option C is the right answer. Indonesia ಅಧಿಕ ನಿಕ್ಕಲನ್ನು ಉತ್ಪಾದನೆ ಮಾಡುತ್ತೆ. ಇನ್ನು ಭಾರತದಲ್ಲಿ ಜಾರ್ಖಂಡ್, ಭಾರತದಲ್ಲಿ ಯಾವ ರಾಜ್ಯ ಅಧಿಕ ನಿಕ್ಕಲ್ ಉತ್ಪಾದನೆ ಮಾಡುತ್ತೆ ಕೇಳಿದ್ರೆ ಜಾರ್ಖಂಡ್ ನೆನಪಿರಲಿ. ಜಾರ್ಖಂಡ್ನಲ್ಲಿ ಅಧಿಕ ನಿಕ್ಕಲ್ ಸಿಗುತ್ತೆ. ಯಾವ ದೇಶವು ಅಧಿಕ ಕಲ್ಲಿದ್ದಲು ಉತ್ಪಾದನೆ ಮಾಡುತ್ತೆ? ಕಲ್ಲಿದ್ದಲನ್ನು ಉತ್ಪಾದನೆ ಮಾಡುವಂತಹ ಹೆಚ್ಚು ಉತ್ಪಾದನೆ ಮಾಡುವ ದೇಶ ಯಾವುದು ಕೇಳಿದ್ರೆ China. Option D is the right answer. China ನಂತರ ಆಸ್ಟ್ರೇಲಿಯಾ ಕೂಡ ಹೆಚ್ಚು ಕಲ್ಲಿದ್ದಲನ್ನು ಉತ್ಪಾದನೆ ಮಾಡುತ್ತೆ. ಚೀನಾ ನಂತರ ಆಸ್ಟ್ರೇಲಿಯಾ ಎರಡನೇ ಸ್ಥಾನದಲ್ಲಿದೆ. ಇನ್ನು ಭಾರತದಲ್ಲಿ ಪ್ರಮುಖವಾಗಿ ಕಲ್ಲಿದ್ದಲು ಉತ್ಪಾದನೆ ಮಾಡುವಂತಹ ರಾಜ್ಯಗಳು ಒಡಿಸ್ಸಾ, ಒಡಿಸ್ಸಾ, ಛತ್ತೀಸ್ಗಢ, ಒಡಿಸ್ಸಾ, ಛತ್ತೀಸ್ಗಢ ಮತ್ತು ಜಾರ್ಖಂಡ್.
ಈ ಮೂರು ರಾಜ್ಯಗಳು ಹೆಚ್ಚು ಕಲ್ಲಿದ್ದಲನ್ನ ಉತ್ಪಾದನೆ ಮಾಡ್ತವೆ. ಯಾವ ದೇಶದಲ್ಲಿ ಅಧಿಕ ಥೋರಿಯಂ ಅನ್ನು ಸಂಗ್ರಹಿಸಿ ಇಡಲಾಗಿದೆ? ಆಪ್ಷನ್ ಸರಿಯಾದ ಉತ್ತರ ಭಾರತ. ಭಾರತದಲ್ಲಿ ಹೆಚ್ಚು ಥೋರಿಯಂ ಅನ್ನು ಸಂಗ್ರಹಣೆ ಮಾಡಿ ಇಡಲಾಗಿದೆ. ಸೊ ಭಾರತದಲ್ಲಿ ಒಡಿಸ್ಸಾ ಒಡಿಸ್ಸಾದಲ್ಲಿ ಹೆಚ್ಚು ಥೋರಿಯಂ ಗಣಿಗಳು ಸಿಗ್ತವೆ. ಇನ್ನು ಪ್ರಪಂಚದಲ್ಲಿ ಥೋರಿಯಂ ಉತ್ಪಾದನೆ ಮಾಡುವಂಥ ದೇಶಗಳನ್ನು ನೋಡ್ತಾ ಹೋದರೆ ಮೊದಲ ಸ್ಥಾನದಲ್ಲಿ ಬ್ರೆಜಿಲ್ ಇದೆ ಮತ್ತು ಎರಡನೇ ಸ್ಥಾನದಲ್ಲಿ ಬ್ರೆಜಿಲ್ ನಂತರ ಎರಡನೇ ಸ್ಥಾನದಲ್ಲಿ ಆಸ್ಟ್ರೇಲಿಯಾ ಇದೆ. ಇದು ವರ್ಲ್ಡನ್ನು ನೋಡ್ತಾ ಹೋದರೆ ಫಸ್ಟ್ ಪ್ಲೇಸಲ್ಲಿ ಬ್ರೆಜಿಲ್ ಮತ್ತು ಸೆಕೆಂಡ್ ಪ್ಲೇಸಲ್ಲಿ ಆಸ್ಟ್ರೇಲಿಯಾ ಇರುವಂಥದ್ದು. ಯುರೇನಿಯಂ ಅನ್ನು ಅತ್ಯಧಿಕ ಉತ್ಪಾದಿಸುವ ರಾಜ್ಯ ಯಾವುದು? ಸರಿಯಾದ ಉತ್ತರ ಆಂಧ್ರ ಪ್ರದೇಶ್. ಆಂಧ್ರದಲ್ಲಿ ಯುರೇನಿಯಂ ಹೆಚ್ಚು ಉತ್ಪಾದನೆ ಮಾಡಲಾಗುತ್ತೆ. ಇನ್ನು ವರ್ಲ್ಡ್ ನೋಡ್ತಾ ಹೋದರೆ ಪ್ರಪಂಚದಲ್ಲಿ ಹೆಚ್ಚು ಯುರೇನಿಯಂ ಅನ್ನು ಕಜಕಿಸ್ತಾನ್ ಕಜಕಿಸ್ತಾನಲ್ಲಿ ಹೆಚ್ಚು ಯುರೇನಿಯಂ ಉತ್ಪಾದನೆ ಆಗುತ್ತೆ. ಅದು ಬಿಟ್ಟರೆ ಕೆನಡಾ. ವರ್ಲ್ಡಲ್ಲಿ ಫಸ್ಟ್ ಪ್ಲೇಸಲ್ಲಿ ಕಜಕಿಸ್ತಾನ್ ಇದ್ದರೆ ಸೆಕೆಂಡ್ ಪ್ಲೇಸಲ್ಲಿ ಕೆನಡಾ ಇದೆ. ಯಾವ ರಾಜ್ಯವು ಅಧಿಕ ಚಿನ್ನವನ್ನು ಉತ್ಪಾದನೆ ಮಾಡುತ್ತೆ? ಸರಿಯಾದ ಉತ್ತರ ಕರ್ನಾಟಕ. ಕರ್ನಾಟಕದಲ್ಲಿ ಹೆಚ್ಚು ಚಿನ್ನ ಉತ್ಪಾದನೆ ಮಾಡಲಾಗುತ್ತೆ. ಕರ್ನಾಟಕ ಬಿಟ್ಟರೆ ಜಾರ್ಖಂಡ್. ಕರ್ನಾಟಕವನ್ನು ಬಿಟ್ಟರೆ ಜಾರ್ಖಂಡಲ್ಲಿ ಹೆಚ್ಚು ಉತ್ಪಾದನೆ ಆಗುತ್ತೆ. ಇನ್ನು ಪ್ರಪಂಚವನ್ನು ನೋಡ್ತಾ ಹೋದರೆ ಚೀನಾದಲ್ಲಿ ಚೀನಾ ಮೊದಲ ಸ್ಥಾನದಲ್ಲಿದೆ. ಚೀನಾ ನಂತರ ರಷ್ಯಾ ಮತ್ತು ರಷ್ಯಾ ನಂತರ ಆಸ್ಟ್ರೇಲಿಯಾಗಳು ಹೆಚ್ಚು ಚಿನ್ನವನ್ನು ಉತ್ಪಾದನೆ ಮಾಡ್ತವೆ. ಯಾವ ರಾಜ್ಯವು ಅಧಿಕ ಬೆಳ್ಳಿಯನ್ನು ಉತ್ಪಾದನೆ ಮಾಡುತ್ತೆ? ಸರಿಯಾದ ಉತ್ತರ ರಾಜಸ್ಥಾನ್. ರಾಜಸ್ಥಾನವು ಅತ್ಯಧಿಕ ಬೆಳ್ಳಿಯನ್ನು ಉತ್ಪಾದನೆ ಮಾಡುತ್ತೆ. ರಾಜಸ್ಥಾನ್ ನಂತರ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಬೆಳ್ಳಿ ಉತ್ಪಾದನೆ ಮಾಡುವಂತಹ ರಾಜ್ಯಗಳಲ್ಲಿ ಎರಡನೇ ಸ್ಥಾನದಲ್ಲಿದೆ. ಸೊ ಇನ್ನು ಪ್ರಪಂಚವನ್ನು ನೋಡಿದ್ರೆ ಮೊದಲ ಸ್ಥಾನದಲ್ಲಿ ಮೆಕ್ಸಿಕೋ, ಮೊದಲ ಸ್ಥಾನದಲ್ಲಿ ಮೆಕ್ಸಿಕೋ ಇದ್ದರೆ ಎರಡನೇ ಸ್ಥಾನದಲ್ಲಿ ಚೀನಾ ಇದೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಬೆಳ್ಳಿ ಉತ್ಪಾದನೆ ಮಾಡುವ ದೇಶಗಳಿವು ಮೆಕ್ಸಿಕೋ, ಅದನ್ನು ಬಿಟ್ಟರೆ ಚೀನಾ. ಯಾವ ರಾಜ್ಯವು ಅಧಿಕ ವಜ್ರವನ್ನು ಉತ್ಪಾದನೆ ಮಾಡುತ್ತೆ? ಸರಿಯಾದ ಉತ್ತರ ಮಧ್ಯಪ್ರದೇಶ್. ಇಲ್ಲೊಂದು ವಿಶೇಷತೆ ಇದೆ, ಏನು ಕೇಳಿದ್ರೆ ಭಾರತದಲ್ಲಿ ವಜ್ರವನ್ನು ಉತ್ಪಾದನೆ ಮಾಡುವ ಏಕೈಕ ರಾಜ್ಯ ಇದು.
ಏಕೈಕ ರಾಜ್ಯ. ಸೊ ಮಧ್ಯಪ್ರದೇಶದ ಪನ್ನಾದಲ್ಲಿ ವಜ್ರದ ಗಣಿಗಳಿವೆ. ಮಧ್ಯಪ್ರದೇಶದ ಪನ್ನಾದಲ್ಲಿ ವಜ್ರದ ಗಣಿಗಳಿವೆ. ಇನ್ನು ವರ್ಲ್ಡಲ್ಲಿ ಅತಿ ಹೆಚ್ಚು ವಜ್ರವನ್ನು ಉತ್ಪಾದನೆ ಮಾಡುವಂಥ ದೇಶಗಳು ನೋಡ್ತಾ ಹೋದರೆ Russia, Botswana, Canada. Russia first ಪ್ಲೇಸಲ್ಲಿದೆ. Russia ನಂತರ ಬೋಟ್ಸ್ವಾನಾ, ಬೋಟ್ಸ್ವಾನಾ ನಂತರ ಕೆನಡಾ. ಯಾವ ರಾಜ್ಯವು ಅಧಿಕ ಗ್ರಾಫೈಟನ್ನು ಉತ್ಪಾದನೆ ಮಾಡುತ್ತೆ? ಸರಿಯಾದ ಉತ್ತರ ತಮಿಳುನಾಡು. ತಮಿಳುನಾಡು ಅತ್ಯಧಿಕ ಗ್ರಾಫೈಟನ್ನು ಉತ್ಪಾದನೆ ಮಾಡುತ್ತೆ. ತಮಿಳುನಾಡಿನ ನಂತರ ಜಾರ್ಖಂಡ್ ಮತ್ತು ಒಡಿಸ್ಸಾ. ಜಾರ್ಖಂಡ್ ಮತ್ತು ಒಡಿಸ್ಸಾ ಅಧಿಕ ಗ್ರಾಫೈಟನ್ನು ಉತ್ಪಾದನೆ ಮಾಡ್ತವೆ ತಮಿಳುನಾಡಿನ ನಂತರ. ಇನ್ನು ಪ್ರಪಂಚವನ್ನು ನೋಡ್ತಾ ಹೋದರೆ ಪ್ರಪಂಚದಲ್ಲಿ ಚೀನಾ, ಚೀನಾ ನಂತರ ಬ್ರೆಜಿಲ್. ಫಸ್ಟ್ ಪ್ಲೇಸಲ್ಲಿ ಚೀನಾ ಇದ್ದರೆ ಸೆಕೆಂಡ್ ಪ್ಲೇಸಲ್ಲಿ ಬ್ರೆಜಿಲ್ ಇರುವಂಥದ್ದು. ಯಾವ ದೇಶವು ಅಧಿಕ ಕ್ರೂಡ್ ಆಯಿಲ್ ಅಧಿಕ ಕ್ರೂಡ್ ಆಯಿಲನ್ನು ತಯಾರಿಸುತ್ತೆ? ಯಾವ ದೇಶ? ಸರಿಯಾದ ಉತ್ತರ U S A, America. Option A is the right answer. U S A ಅಧಿಕ ಕ್ರೂಡ್ ಆಯಿಲ್ನ ತಯಾರು ಮಾಡುತ್ತೆ. ಯು ಎಸ್ ಎ ನಂತರ ಸೌದಿ ಅರೇಬಿಯಾ. ನೋಡಿ, ನಾವು ಆ್ಯಕ್ಚುಲಿ ಅರಬ್ ಕಂಟ್ರೀಸಲ್ಲೇ ಹೆಚ್ಚು ಕಚ್ಚಾ ತೈಲ ಸಿಗುತ್ತೆ ಅಂದ್ಕೊಳ್ತೀವಿ, ಬಟ್ ಅಮೇರಿಕನೇ ಹೆಚ್ಚು ತಯಾರು ಮಾಡುವಂಥದ್ದು. ಅಮೇರಿಕ ಬಿಟ್ಟರೆ ಸೌದಿ ಅರೇಬಿಯಾ. ಇನ್ನು ಭಾರತದಲ್ಲಿ ಕೆಲವು ಭಾಗದಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಸಿಗುತ್ತೆ. ಭಾರತವನ್ನು ನೋಡ್ತಾ ಹೋದರೆ ಮೊದಲ ಸ್ಥಾನದಲ್ಲಿ ರಾಜಸ್ಥಾನ್ ಇದೆ ಮತ್ತು ಎರಡನೇ ಸ್ಥಾನದಲ್ಲಿ ಗುಜರಾತ್. ಇಲ್ಲಿ ಸ್ವಲ್ಪ ಕ್ರೂಡ್ ಆಯಿಲ್, ಕಚ್ಚಾ ತೈಲ ಸಿಗುತ್ತೆ. ಯಾವ ರಾಜ್ಯವು ಅಧಿಕ ನೈಸರ್ಗಿಕ ಅನಿಲ, ನ್ಯಾಚುರಲ್ ಗ್ಯಾಸ್ ಉತ್ಪಾದನೆ ಮಾಡುತ್ತೆ? ಸರಿಯಾದ ಉತ್ತರ ಅಸ್ಸಾಂ. ಅಸ್ಸಾಂ ಅಧಿಕ ನ್ಯಾಚುರಲ್ ಗ್ಯಾಸನ್ನು ಉತ್ಪಾದನೆ ಮಾಡುವಂಥದ್ದು. ಅಸ್ಸಾಮನ್ನು ಬಿಟ್ಟರೆ ರಾಜಸ್ಥಾನ್ ಕೂಡ, ರಾಜಸ್ಥಾನದಲ್ಲೂ ಕೂಡ ನ್ಯಾಚುರಲ್ ಗ್ಯಾಸನ್ನು ಉತ್ಪಾದನೆ ಮಾಡಲಾಗುತ್ತೆ. ಇನ್ನು ವರ್ಲ್ಡಲ್ಲಿ ನೋಡ್ತಾ ಹೋದರೆ ಪ್ರಪಂಚದಲ್ಲಿ ಮೊದಲ ಸ್ಥಾನದಲ್ಲಿ ಯು ಎಸ್ ಎ ಅಮೇರಿಕ ಇದ್ದರೆ ಎರಡನೇ ಸ್ಥಾನದಲ್ಲಿ ರಷ್ಯಾ ಇದೆ. ಯಾವ ರಾಜ್ಯವು ಅಧಿಕ ಬಾಕ್ಸೈಟ್ ಉತ್ಪಾದನೆ ಮಾಡುತ್ತೆ? ಸರಿಯಾದ ಉತ್ತರ ಒಡಿಸ್ಸಾ. ಒಡಿಸ್ಸಾದಲ್ಲಿ ಒಡಿಸ್ಸಾದಲ್ಲಿ ಹೆಚ್ಚು ಬಾಕ್ಸೈಟ್ ಉತ್ಪಾದನೆ ಮಾಡಲಾಗುತ್ತೆ. ಒಡಿಸ್ಸಾದ ನಂತರ ಗುಜರಾತ್ನಲ್ಲಿ ಕೂಡ ಗುಜರಾತ್ನಲ್ಲಿ ಕೂಡ ಬಾಕ್ಸೈಟನ್ನು ಉತ್ಪಾದನೆ ಮಾಡಲಾಗುತ್ತೆ. ಇನ್ನು ಪ್ರಪಂಚವನ್ನು ನೋಡ್ತಾ ಹೋದರೆ ಗಿನಿಯಾ ಮತ್ತು ಆಸ್ಟ್ರೇಲಿಯಾ. ಗಿನಿಯಾ ನೋಟ್ ಮಾಡ್ಕೊಳ್ಳಿ, ಗಿನಿಯಾ ಗಿನಿಯಾ ಬಿಟ್ಟರೆ ಆಸ್ಟ್ರೇಲಿಯಾದಲ್ಲಿ ಹೆಚ್ಚು ಬಾಕ್ಸೈಟ್ ಉತ್ಪಾದನೆ ಆಗುತ್ತೆ.
ಇನ್ನು ಯಾವ ರಾಜ್ಯವು ಅಧಿಕ ಟಿನ್ ಉತ್ಪಾದನೆ ಮಾಡುತ್ತೆ? ಸರಿಯಾದ ಉತ್ತರ ಟಿನ್ ಅಧಿಕ ಉತ್ಪಾದನೆ ಮಾಡುವಂಥದ್ದು ಛತ್ತೀಸ್ಗಢ. ಛತ್ತೀಸ್ಗಢದಲ್ಲಿ ಅಧಿಕ ಟಿನ್ ಉತ್ಪಾದನೆ ಆಗುತ್ತೆ. ಇನ್ನು ವರ್ಲ್ಡ್ ನೋಡ್ತಾ ಹೋದರೆ ಚೀನಾ, ಚೀನಾ ನಂತರ ಇಂಡೋನೇಷ್ಯಾ ಎರಡನೇ ಸ್ಥಾನದಲ್ಲಿದೆ. ಪ್ರಪಂಚದಲ್ಲಿ ಅಧಿಕ ಟಿನ್ ಉತ್ಪಾದನೆ ಮಾಡುವಂತಹ ದೇಶಗಳು ಮೊದಲ ಸ್ಥಾನದಲ್ಲಿ ಚೀನಾ ಇದ್ದರೆ ಎರಡನೇ ಸ್ಥಾನದಲ್ಲಿ ಇಂಡೋನೇಷ್ಯಾ ಇದೆ. ಯಾವ ದೇಶವು ಅಧಿಕ ಗ್ಯಾಲಿಯಂ ಅನ್ನು ಉತ್ಪಾದನೆ ಮಾಡುತ್ತೆ? ಹೆಚ್ಚು ಗ್ಯಾಲಿಯಂ ಉತ್ಪಾದನೆ ಮಾಡುವಂಥ ದೇಶ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಚೀನಾ. ಈ ಗ್ಯಾಲಿಯಂ ಇದೆಯಲ್ಲ, ಇದು ಒಂದು ಬಗೆಯ ಮೃದು ಲೋಹವಾಗಿದೆ. ಗ್ಯಾಲಿಯಂನ ವಿಶೇಷತೆ ಏನು ಕೇಳಿದ್ರೆ ಇದು ಒಂದು ಬಗೆಯ ಮೃದು ಲೋಹವಾಗಿದೆ. ಯಾವ ರಾಜ್ಯವು ಅಧಿಕ ಮ್ಯಾಂಗನೀಸ್ ಅನ್ನು ಉತ್ಪಾದಿಸುತ್ತೆ? ಸರಿಯಾದ ಉತ್ತರ Madhya Pradesh. Option D is the right answer. Madhya Pradesh ಅನಂತರ ಮಹಾರಾಷ್ಟ್ರ. ಮಧ್ಯಪ್ರದೇಶ ಬಿಟ್ಟರೆ ಮಹಾರಾಷ್ಟ್ರದಲ್ಲಿ ಹೆಚ್ಚು ಮ್ಯಾಂಗನೀಸ್ ಅನ್ನು ಉತ್ಪಾದನೆ ಮಾಡಲಾಗುತ್ತೆ. ಸೊ ಪ್ರಪಂಚವನ್ನು ನೋಡ್ತಾ ಹೋದರೆ ದಕ್ಷಿಣ ಆಫ್ರಿಕಾ ಮೊದಲ ಸ್ಥಾನದಲ್ಲಿದ್ದರೆ ದಫ್ ದಕ್ಷಿಣ ಆಫ್ರಿಕಾ ಪ್ರಪಂಚದಲ್ಲಿ ಅಧಿಕ ಮ್ಯಾಂಗನೀಸ್ ಉತ್ಪಾದಿಸುವ ರಾಷ್ಟ್ರ. ಅದನ್ನು ಬಿಟ್ಟರೆ ಗ್ಯಾಬನ್, ಈ ದೇಶದಲ್ಲಿ ಸೆಕೆಂಡ್ ಪ್ಲೇಸಲ್ಲಿ ಹೆಚ್ಚು ಮ್ಯಾಂಗನೀಸ್ ಉತ್ಪಾದನೆ ಆಗುತ್ತೆ. ಯಾವ ರಾಜ್ಯವು ಅಧಿಕ ತಾಮ್ರವನ್ನು ಉತ್ಪಾದಿಸುತ್ತೆ? ಸರಿಯಾದ ಉತ್ತರ ಮಧ್ಯಪ್ರದೇಶ್. ಮಧ್ಯಪ್ರದೇಶದಲ್ಲಿ ಹೆಚ್ಚು ತಾಮ್ರವನ್ನು ಉತ್ಪಾದನೆ ಮಾಡಲಾಗುತ್ತೆ. ಮಧ್ಯಪ್ರದೇಶವನ್ನು ಬಿಟ್ಟರೆ ಮಧ್ಯಪ್ರದೇಶದ ನಂತರ ರಾಜಸ್ಥಾನ್. ರಾಜಸ್ಥಾನ್ ಎರಡನೇ ಪ್ಲೇಸಲ್ಲಿದೆ ತಾಮ್ರವನ್ನು ಉತ್ಪಾದನೆ ಮಾಡುವಂಥ ರಾಜ್ಯಗಳ ಪಟ್ಟಿಯಲ್ಲಿ. ಇನ್ನು ಪ್ರಪಂಚವನ್ನು ನೋಡ್ತಾ ಹೋದರೆ ಚಿಲಿ ಮತ್ತು ಪೆರುವಿನಲ್ಲಿ, ಚಿಲಿ ಫಸ್ಟ್ ಪ್ಲೇಸಲ್ಲಿದ್ದರೆ ಪೆರು ಎರಡನೇ ಸ್ಥಾನದಲ್ಲಿದೆ ತಾಮ್ರವನ್ನು ಉತ್ಪಾದನೆ ಮಾಡುವಂಥ ದೇಶಗಳ ಪಟ್ಟಿಯಲ್ಲಿ. ಯಾವ ರಾಜ್ಯವು ಅಧಿಕ ಲೆಡ್ ಮತ್ತು ಜಿಂಕನ್ನು ಉತ್ಪಾದನೆ ಮಾಡುತ್ತೆ? ಸರಿಯಾದ ಉತ್ತರ ರಾಜಸ್ಥಾನ್. ರಾಜಸ್ಥಾನದಲ್ಲಿ ಅಧಿಕ ಜೆಡ್ ಮತ್ತು ಲಿಂಕ್ಗಳು ಲೆಡ್ ಮತ್ತು ಜಿಂಕ್ಗಳು ಉತ್ಪಾದನೆ ಆಗುತ್ತೆ. ರಾಜಸ್ಥಾನವನ್ನು ಬಿಟ್ಟರೆ ಆಂಧ್ರ ಪ್ರದೇಶದಲ್ಲಿ ಆಂಧ್ರ ಪ್ರದೇಶದಲ್ಲಿ ಅಧಿಕ ಲೆಡ್ ಮತ್ತು ಜಿಂಕನ್ನು ಉತ್ಪಾದನೆ ಮಾಡಲಾಗುತ್ತೆ. ಪ್ರಪಂಚದಲ್ಲಿ ಚೀನಾ ಹೆಚ್ಚು ಜೆಡ್ ಮತ್ತು ಲಿಂಕನ್ನು ಉತ್ಪಾದನೆ ಮಾಡುತ್ತೆ. ಚೀನಾ ಚೀನಾ ನಂತರ ಆಸ್ಟ್ರೇಲಿಯಾ ಇದೆ. ಯಾವ ರಾಜ್ಯವು ಅಧಿಕ ಲೈಮ್ ಸ್ಟೋನ್ ಉತ್ಪಾದನೆ ಮಾಡುತ್ತೆ? ಅಧಿಕ ಲೈಮ್ ಸ್ಟೋನ್ ಉತ್ಪಾದನೆ ಮಾಡುವಂಥ ರಾಜ್ಯ ಯಾವುದು? ಸರಿಯಾದ ಉತ್ತರ Rajasthan. Option C is the right answer. ಯಾವ ರಾಜ್ಯವು ಅಧಿಕ ಟಂಗ್ಸ್ಟನ್ ಉತ್ಪಾದಿಸುತ್ತೆ? ಟಂಗ್ಸ್ಟನ್ ನೋಡಿ ವಿದ್ಯುತ್ ಬಲ್ಬ್ಗಳಲ್ಲಿ ಬಳಸಲಾಗುತ್ತೆ.
ವಿದ್ಯುತ್ ಬಲ್ಬ್ಗಳಲ್ಲಿ ಈ ಟಂಗ್ಸ್ಟನನ್ನು ಬಳಸಲಾಗುತ್ತೆ, ಬಳಕೆ ಮಾಡಲಾಗುತ್ತೆ. ಸೊ ಈ ಟಂಗ್ಸ್ಟನ್ ಉತ್ಪಾದಿಸುವಂತಹ ಅಧಿಕ ಉತ್ಪಾದನೆ ಮಾಡುವ ರಾಜ್ಯ ಯಾವುದು ಕೇಳಿದ್ರೆ Rajasthan. Option C is the right answer, Rajasthan. Rajasthan ನಂತರ ಕರ್ನಾಟಕದಲ್ಲಿ ಕೂಡ ಟಂಗ್ಸ್ಟನ್ನ ಉತ್ಪಾದನೆ ಮಾಡಲಾಗುತ್ತೆ. ಇನ್ನು ಪ್ರಪಂಚವನ್ನು ನೋಡಿದ್ರೆ ಪ್ರಪಂಚದಲ್ಲಿ ಹೈಯೆಸ್ಟ್ ಟಂಗ್ಸ್ಟನ್ ಉತ್ಪಾದನೆ ಮಾಡುವಂತಹ ದೇಶ ಯಾವುದು ಕೇಳಿದ್ರೆ ಚೀನಾ. ಚೀನಾ ಬಿಟ್ಟರೆ ವಿಯೆಟ್ನಾಂ. ಯಾವ ರಾಜ್ಯವು ಅಧಿಕ ಕ್ರೋಮೈಟ್ ಅನ್ನು ಉತ್ಪಾದಿಸುತ್ತೆ? ಅಧಿಕ ಕ್ರೋಮೈಟ್ ಉತ್ಪಾದನೆ ಮಾಡುವಂತಹ ರಾಜ್ಯ ಯಾವುದು? ಸರಿಯಾದ ಉತ್ತರ Odisha. Option B is the right answer. Odisha ಅಧಿಕ ಕ್ರೋಮೈಟ್ ಅನ್ನು ಉತ್ಪಾದನೆ ಮಾಡುತ್ತೆ. ಪ್ರಪಂಚದಲ್ಲಿ ದಕ್ಷಿಣ ಆಫ್ರಿಕಾ ಮೊದಲ ಸ್ಥಾನದಲ್ಲಿದೆ. ದಕ್ಷಿಣ ಆಫ್ರಿಕಾ ಕ್ರೋಮೈಟ್ ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿದೆ ಮತ್ತು ಕಜಕಿಸ್ತಾನ್ ಕಜಕಿಸ್ತಾನ್ ಎರಡನೇ ಸ್ಥಾನದಲ್ಲಿ ಇರುವಂಥದ್ದು. ಯಾವ ದೇಶವು ಅಧಿಕ ಕ್ಯಾಡ್ಮಿಯಂ ಉತ್ಪಾದನೆ ಮಾಡುತ್ತೆ? ಸರಿಯಾದ ಉತ್ತರ ಚೀನಾ. ಚೀನಾದಲ್ಲಿ ಹೈಯೆಸ್ಟ್ ಕ್ಯಾಡ್ಮಿಯಂ ಉತ್ಪಾದನೆ ಮಾಡಲಾಗುತ್ತೆ. ಭಾರತದಲ್ಲಿ ಕ್ಯಾಡ್ಮಿಯಂ ಉತ್ಪಾದನೆ ಮಾಡುವಂತಹ ಹೆಚ್ಚು ಉತ್ಪಾದನೆ ಮಾಡುವಂತಹ ರಾಜ್ಯ ಯಾವುದು ಕೇಳಿದ್ರೆ ರಾಜಸ್ಥಾನ. ಯಾವ ದೇಶವು ಅಧಿಕ ಮೈಕಾ ಉತ್ಪಾದನೆ ಮಾಡುತ್ತೆ? ಮೈಕಾ ಅಥವಾ ಕಾಗೆ ಬಂಗಾರ ಅಂತ ಕೂಡ ಕರೀತಾರೆ ಇದನ್ನ. ಹೈಯೆಸ್ಟ್ ಮೈಕಾ ಉತ್ಪಾದನೆ ಮಾಡುವಂತಹ ದೇಶ ಯಾವುದು ಕೇಳಿದ್ರೆ ಚೀನಾ. ಇನ್ನು ಭಾರತದಲ್ಲಿ ಕೂಡ ಹೆಚ್ಚು ಮೈಕಾವನ್ನು ಉತ್ಪಾದನೆ ಮಾಡಲಾಗುತ್ತೆ. ಭಾರತದಲ್ಲಿ ಭಾರತದಲ್ಲಿ ರಾಜಸ್ಥಾನ್ ಮತ್ತು ಆಂಧ್ರ ಪ್ರದೇಶದಲ್ಲಿ ಮೈಕಾ ಉತ್ಪಾದನೆ ಮಾಡಲಾಗುತ್ತೆ. ಆಂಧ್ರ ಪ್ರದೇಶದಲ್ಲಿ ಹೆಚ್ಚು ಮೈಕ ಹೆಚ್ಚು ಮೈಕಾವನ್ನು ಉತ್ಪಾದನೆ ಮಾಡಲಾಗುತ್ತೆ. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಯಾವ ದೇಶವು ಅಧಿಕ ಗ್ರಾನೈಟ್ ಉತ್ಪಾದನೆ ಮಾಡುತ್ತೆ? ಆಪ್ಷನ್ಸ್ ಈ ರೀತಿ ಇದೆ, ಚೀನಾ, ಅಮೆರಿಕ, ಇರಾನ್, ಬ್ರೆಜಿಲ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಈ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.